Hi friends, welcome back to my YouTube channel. ಇವತ್ತು ನಾನು ಸಿಂಪಲಾಗಿ ಪಾಸ್ತಾ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನೊಂದು ಕುಕ್ಕರಲ್ಲಿ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ, ಬಿಸಿನೀರಾಗಲಿ ಅಂತ ಹೇಳ್ಬಿಟ್ಟು. ಅದಾದ ನಂತರ ನೀರು ಚೆನ್ನಾಗಿ ಸ್ವಲ್ಪ ಗುಳ್ಳೆ ಗುಳ್ಳೆ ಬರುತ್ತೆ ನೋಡಿ ಬಿಸಿಯಾಗಿ. ಆವಾಗ ನಾನು ಇಲ್ಲಿ ಪಾಸ್ತಾನ ಹಾಕ್ತಾಯಿದ್ದೀನಿ. ಪಾಸ್ತಾನಲ್ಲಿ ಎರಡು ಮೂರು ಥರ ಪಾಸ್ತಾ ಸಿಗುತ್ತೆ. ನಾನು ಈ ಥರ ಬೋಟಿ ಥರ ಇರೋ ಪಾಸ್ತಾ ತೊಗೊಂಡಿದ್ದೀನಿ. ಈಗ ಪಾಸ್ತಾನ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಉಪ್ಪು ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಯಾಕಂದರೆ ಅದು ಪಾಸ್ತಾ ಅಂಟ್ಕೋಬಾರ್ದು, ಯಾಕಂದರೆ ಮುದ್ದೆ ಥರ ಆಗಿಬಿಡುತ್ತೆ, ಜಾಸ್ತಿ ಬೆಂದಾಗ ಮುದ್ದೆ ಥರ ಅಂಟ್ಕೊಬಿಡುತ್ತೆ. ಅದಕ್ಕೋಸ್ಕರ ಆ ಥರ ಅಂಟ್ಕೋಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಎಣ್ಣೆನ ಹಾಕಬೇಕು. ಎಣ್ಣೆ ಹಾಕ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಇದು ಕುದ್ದು ಫುಲ್ಲು ಸಾಫ್ಟ್ ಆಗುತ್ತೆ ನೋಡಿ. ಈ ಅನ್ನ ಯಾವ ಥರ ಬೇಯುತ್ತೆ ನೋಡಿ, ಆ ಥರ ಒಂದು ಹಂತಕ್ಕೆ ಬೇಯಬೇಕು. ನೋಡ್ತಾ ಇರ್ಬೋದು ಇಲ್ಲಿ ನೀಟಾಗಿ ಬೆಂದಿದೆ, ಎಷ್ಟು ಉದುರು ಉದುರಾಗಿದೆ ಅಂತ ಹೇಳ್ಬಿಟ್ಟು. ಈ ಥರ ಎಣ್ಣೆ ಹಾಕಿಲ್ಲ ಅಂದರೆ ಅದು ಮುದ್ದೆ ಥರ ಅಂಟ್ಕೊಬಿಡುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಎಣ್ಣೆ ಹಾಕ್ಕೊಂಡು ಈ ಥರ ಬೇಯಿಸ್ಕೊಂಡು ರೆಡಿ ಮಾಡ್ಕೋಬೇಕು ಪಾಸ್ತಾನ. ಮತ್ತು ಇದು ಬೆಂದಾಗಿದೆ ಅಲ್ವಾ, ಇದನ್ನು ಒಂದು ಕಡೆ ಸೋರಿಸ್ಕೋತಾ ಇದ್ದೀನಿ ನಾನು. ಇದನ್ನು ಸೋರಿಸ್ಬಿಟ್ಟು ತಣ್ಣೀರಿಂದ ತೊಳೆದಿದ್ದೀನಿ. ತಣ್ಣೀರಿಂದ ತೊಳೆದಾಗ ಈ ಥರ ಎಲ್ಲ ಸಿಂಗಲ್ ಸಿಂಗಲ್ ಪೀಸ್ ಆಗುತ್ತೆ ನೋಡಿ, ಎಷ್ಟು ಮೆತ್ತಗೆ ಸಾಫ್ಟಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಇವಾಗ ಒಂದು ಪಾತ್ರೆ ಆಗಲಿ ಒಂದು ಬಾಣಲಿ ಆಗಲಿ ತಗೊಳ್ಳಿ. ನಾನಿಲ್ಲಿ ಬಾಣಲಿ ತಗೊಂಡಿದ್ದೀನಿ, ಸ್ವಲ್ಪ ದೊಡ್ಡದೇ ತಗೋಬೇಕು, ಯಾಕಂದರೆ ಅದು ಮುಕ್ಕಾಲು ಕೆ ಜಿ ಇರೋದ್ರಿಂದ ಸ್ವಲ್ಪ ದೊಡ್ಡದು ತಗೊಂಡಿದ್ದೀನಿ. ನಾನು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ನಾನಿವಾಗ ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಏನು ಇದಿರೋದಿಲ್ಲ, ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅಷ್ಟೇ. ಮತ್ತು ಈ ಮಸಾಲೆ ಐಟಮ್ಗಳನ್ನು ಸ್ವಲ್ಪ ಹಾಕಬೇಕು. ಇವಾಗ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಟೈಮ್ ಇದು ನೀಟಾಗಿ ಫ್ರೈ ಆಗಲಿ. ಇವಾಗ ಇದು ಸ್ವಲ್ಪ ಸಾಫ್ಟ್ ಆಗಿದೆ. ಆವಾಗ ಇದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿಬಿಟ್ಟು ಇದನ್ನು ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ಮಿಕ್ಸ್ ಆಗಿದ ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು, ಯಾಕಂದರೆ ನಾನು ಪಾಸ್ತಾ ಈಗಾಗಲೇ ಉಪ್ಪಲ್ಲಿ ಬೇಯಿಸಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ ಅಲ್ಲೂ ಕೂಡ. ಅದಕ್ಕೋಸ್ಕರ ಇಲ್ಲೂ ಕೂಡ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೀನಿ. ಹೆಚ್ಚು ಕ ಜಾಸ್ತಿ ಅಂತೂ ಆಗಿರಲ್ಲ, ಕಮ್ಮಿ ಆದರೆ ಬೇಕಾದರೆ ಲಾಸ್ಟಲ್ಲಿ ಹಾಕ್ಕೋಬೋದು ಅಂತ ಹೇಳ್ಬಿಟ್ಟು. ಮತ್ತು ನಾನು ಹಿಂದೆಯೇ ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಎರಡನ್ನೂ ಹಾಕಿಬಿಟ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಜಾಸ್ತಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪನೂ ಕೈ ಬಿಡ್ದಂಗೆ, ಯಾಕಂದರೆ ಕಂಟು ಹಿಡಿದು ಬಿಡುತ್ತೆ. ಅದಕ್ಕೋಸ್ಕರ ಕೆಲವು ಬಾಂಡಿಗಳಿರ್ತವೆ ಕಂಟು ಹಿಡಿದಲೇ ಇರೋದು, ಆದರೆ ನಮ್ಮ ಮನೇಲಿ ಇದೇ ಥರ ಇರೋದು. ಅದಕ್ಕೋಸ್ಕರ ಜಾಸ್ತಿ ಕೈ ಬಿಡದೆ ಅದನ್ನು ನೋಡ್ತಾ ಇರಬೇಕು. ಮತ್ತು ನೋಡ್ಬೋದು ಇಲ್ಲಿ ನಾನು ಮೂರು ಥರ ಮಸಾಲೆ ಹಾಕಿದೆ. Garam masala, pasta masala, chilli powder ಅಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದಕ್ಕೇನು ಜಾಸ್ತಿ ಅಷ್ಟೊಂದು ಐಟಮ್ ಏನು ಬೇಕಾಗಿರೋದಿಲ್ಲ. ಮತ್ತು ನೋಡಿ ಇವಾಗ ಚೆನ್ನಾಗದು ಫ್ರೈ ಆಗಿ ಗ್ರೇವಿ ಥರ ಆಗಿದೆ ಅಲ್ವಾ. ಇವಾಗ ನಾನೇನು ಬೇಯಿಸಿಟ್ಟಿದ್ನಲ್ಲ ಪಾಸ್ತಾ, ಆ ಪಾಸ್ತಾನ ಹಾಕ್ಬಿಟ್ಟು ಇಲ್ಲಿ ನೀಟಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇದನ್ನು ಪಾಸ್ತಾ ಹಾಕಿದ ನಂತರ ಸ್ವಲ್ಪ ಹೊತ್ತು ನೀಟಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಮಾಡ್ಕೊಂಡು ಆದ ನಂತರ ಸ್ವಲ್ಪ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ ಅಷ್ಟೇ. ಏನು ಇದರಲ್ಲಿ ಜಾಸ್ತಿ ಕೆಲಸ ಇರಲ್ಲ ಅಂತ ಹೇಳಿದ್ನಲ್ಲ, ತುಂಬ ಈಸಿಯಾಗಿ ಬೇಗ ಮಾಡ್ಬೋದು. ಮಕ್ಳುಗಳಿಗೆ ನಿಜ ತುಂಬ ಇಷ್ಟ ಆಗುತ್ತೆ. ಈ ಪಾಸ್ತಾದಲ್ಲಿ ತುಂಬ ವೆರೈಟಿ ಮಾಡ್ಬೋದು. ಚಿಕನ್ ಹಾಕಿ ಮಾಡ್ತಾರೆ, ಮೊಟ್ಟೆ ಹಾಕಿ ಮಾಡ್ತಾರೆ, ಮತ್ತು ಮಶ್ರೂಮನ್ನು ಹಾಕ್ಬಿಟ್ಟು ಮಾಡ್ತಾರೆ. ಆದರೆ ನಾನು ಇದೇ ಥರ ಜಾಸ್ತಿ ಮಾಡೋದು, ಯಾಕಂದರೆ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನೇ ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಅಂದರೆ ತಿನ್ನಬೇಕು ಅನ್ನಿಸ್ದಾಗ ಮಾತ್ರ ಮಾಡೋದು, ಇಲ್ಲ ಜಾಸ್ತಿ ಮಾಡೋದಕ್ಕೆ ಹೋಗೋದಿಲ್ಲ. ಅಂದರೆ ಮಕ್ಕಳು ಏನು ಗೊತ್ತಾ, ತುಂಬ ಇಷ್ಟಪಟ್ಟು ತಿಂತಾರೆ ಈ ಪಾಸ್ತಾನ. ನಿಜ ಬೇರೆ ತಿಂಡಿ ತಿನ್ನೋದಕ್ಕಿಂತ ಈ ಪಾಸ್ತಾ ಈ ಥರ ಎಲ್ಲ ಈ ಮ್ಯಾಗಿ ಅಂಥವೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಕಡಿಮೆ ಸಮಯದಲ್ಲಿ ತುಂಬ ಕಮ್ಮಿ ಸಾಮಗ್ರಿಯಲ್ಲಿ ಈ ಥರ ಖಾರ ಖಾರ ಆಗಿರುವಂಥ ಪಾಸ್ತಾನ ಮಾಡ್ಬೋದು. ನೀವು ಮಾಡಿ ಟ್ರೈ ಮಾಡಿ, ಆಮೇಲೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಾಗುತ್ತೆ. ಮತ್ತು ನೋಡಿ ಲಾಸ್ಟಲ್ಲಿ ನಮ್ಮ ಪಾಸ್ತಾ ರೆಡಿಯಾಗಿದೆ. ಇವಾಗ ನಾನು ಈ ಥರ ಪ್ಲೇಟ್ಗೆ ಹಾಕಿದ್ದೀನಿ, ನೋಡ್ತಾ ಇರ್ಬೋದು ನೀವು ಎಷ್ಟು ಕಲ್ಲರಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಕಲರ್ಫುಲ್ಲಾಗಿ. ಬೇಕು ಅಂದರೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು, ಬೇಕಾದರೆ ಇದಕ್ಕೆ ಕಾಳು ಮೆಣಸು ಪೌಡ್ರು ಮತ್ತು ಈ ನಿಂಬೆಹಣ್ಣನ್ನು ಕೂಡ ಹಾಕ್ಕೋಬೋದು. ಆದರೆ ನಾನು ಅವೆರಡೂ ಕೂಡ ಇಲ್ಲಿ ಹಾಕಿಲ್ಲ. ನಿಂಬೆಹಣ್ಣು ಹಾಕಿದ್ರೆ ನನಗೆ ಆಗೋದಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಿಂಬೆಹಣ್ಣು ಹಾಕಿಲ್ಲ. ಬೇಕಾದರೆ ಹಾಕ್ಕೋಬೋದು. ಯಾರಾದರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್.